ಹಲೋ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. Horanadu Annapurneshwari Channel ಗೆ ತಮಗೆಲ್ಲ ಆತ್ಮೀಯವಾದ ಸ್ವಾಗತ. ಈಗಿನ ಕಾಲದಲ್ಲಿ ಹೇರ್ ಡೈ ಬಳಸೋದು ಸಾಮಾನ್ಯವಾಗಿದೆ. ಆದರೆ ನೀವು ನಿಮ್ಮ ಸ್ಕ್ಯಾಲ್ಪ್ಗೆ ಏನು ಹಚ್ತಿದ್ದೀರಾ ಅಂತ ಒಂದ್ಸರಿ ಯೋಚನೆ ಮಾಡಿದ್ದೀರಾ? ಕೆಮಿಕಲ್ ಹೇರ್ ಡೈಗಳಲ್ಲಿ ಬಳಸುವಂತಹ ರೆಸೋರ್ಸಿನಾಲ್, ಅಮೋನಿಯಾ, ಪ್ಯಾರಾಬೀನ್ಸ್, ಹಾಗೆ ಕೋಲ್ ಆ್ಯಂಡ್ ಟಾರ್ಡೈಸ್, ಹಾಗೆ PPD, hydrogen peroxide, polyethylene glycols, 5 diamine sulphate ಬಳಸಿ ಕೆಮಿಕಲ್ ಹೇರ್ ಡೈಗಳನ್ನು ಪ್ರಿಪೇರ್ ಮಾಡಿರ್ತಾರೆ. ಕೆಮಿಕಲ್ ಹೇರ್ ಡೈಗಳನ್ನು ಬಳಸೋದ್ರಿಂದ ನಮ್ಮ ಸ್ಕ್ಯಾಲ್ಪಲ್ಲಿ ಇನ್ಫೆಕ್ಷನ್ ಆಗುತ್ತೆ, ಇರಿಟೇಷನ್ ಆಗುತ್ತೆ, ಹೇರ್ ಡ್ಯಾಮೇಜ್ ಆಗುತ್ತೆ. ಹಾಗೆ ಲಾಂಗ್ ಟೈಮ್ ನಾವು ಈ ಒಂದು ಕೆಮಿಕಲ್ ಹೇರ್ ಡೈನ ಬಳಸೋದ್ರಿಂದ ನಮ್ಮ ಆರೋಗ್ಯಕ್ಕೆ ಹಾನಿಕಾರಕ ಕೂಡ, ತುಂಬ ಭೀಕರವಾದಂಥ ಕಾಯಿಲೆಗಳು ಬರುವಂತಹ ಅವಕಾಶ ಕೂಡ ತುಂಬ ಇದೆ ಅಂತ ಹೇಳ್ತೀನಿ. ಹಾಗೆ ಇವಾಗ ಹರ್ಬಲ್ ಹೇರ್ ಡೈ ಬಗ್ಗೆ ಮಾತಾಡೋಣ. ನಮ್ಮ SBS Herbs hair ಡೈನಲ್ಲಿ ಏನೇನಿದೆ ಅಂತಂದರೆ ನ್ಯಾಚುರಲ್ ಪದಾರ್ಥಗಳೇ ಇದೆ. ಉದಾಹರಣೆಗೆ ಮೆಹಂದಿ, ಆಮ್ಲ, ಭೃಂಗರಾಜ, ಲಿಂಬೆ, ಬೇವು, ಕರಿಬೇವು, ದಾಸವಾಳ, ಸೀಬೆ ಎಲೆ, ಬಿಲ್ವಪತ್ರೆ, ಒಂದೆಲಗ, ಶಂಖಪುಷ್ಪ ಹೂಗಳಂತೂ 9ರಿಂದ 10 ರೀತಿಯಾದ ಹೂಗಳನ್ನ ನಾನಿಲ್ಲಿ ಹರ್ಬಲ್ ಹೇರ್ ಡೈಗೆ ಉಪಯೋಗಿಸಿದ್ದೀನಿ. ಇದರಿಂದ ನಮಗೆ ಏನೇನೆಲ್ಲ ಒಂದು ಒಳ್ಳೆಯದಾಗುತ್ತೆ ಅನ್ನೋದಾದರೆ, ಕೂದಲು ತುಂಬ ಶೈನಿಂಗ್ ಬರುತ್ತೆ, ಕೂದಲು ಉದುರೋದು ನಿಲ್ಲುತ್ತೆ, ಕೂದಲು ತುಂಬ ಚೆನ್ನಾಗಿ ಬೆಳೆಯುತ್ತೆ, ಯಾವುದೇ ಇರಿಟೇಷನ್ ಆಗಲ್ಲ, ಇನ್ಫೆಕ್ಷನ್ ಆಗಲ್ಲ, ಕೂದಲು ತುಂಬ ಶೈನಿಂಗ್ ಆಗಿ ತುಂಬಾ ಚೆನ್ನಾಗಿ ಇರುತ್ತೆ.
ನೀವೇ ನೋಡಿದ್ರಿ ಅಲ್ವಾ, ಹರ್ಬಲ್ ಹೇರ್ ಡೈಗೂ ಕೆಮಿಕಲ್ ಹೇರ್ ಡೈಗೂ ಏನು ವ್ಯತ್ಯಾಸ ಇದೆ ಅಂತ. ಹರ್ಬಲ್ ಹೇರ್ ಡೈನ ಉಪಯೋಗಿಸೋದ್ರಿಂದ ನಿಮ್ಗೆ ಏನೆಲ್ಲ ಒಳ್ಳೆ ಯೂಸಸ್ ಇದೆ, ಹಾಗೆ ಕೆಮಿಕಲ್ ಹೇರ್ ಡೈ ಉಪಯೋಗಿಸೋದ್ರಿಂದ ಏನೇನೆಲ್ಲ ನಿಮಗೆ ಪ್ರಾಬ್ಲಮ್ ಶುರುವಾಗುತ್ತೆ ಅಂತ ನೋಡಿದ್ದೀರಾ. ಆಲ್ರೆಡಿ ಲಾಸ್ಟ್ ವೀಡಿಯೋಸ್ಗಳಲ್ಲಿ ಕೂಡ ಇದ್ರ ಬಗ್ಗೆ ನಾನು ವೀಡಿಯೋಸ್ನ ಮಾಡಿ ಹಾಕಿದ್ದೀನಿ. ಹಾಗೆಯೇ ನಿಮ್ಗೆ ಏನಾದರೂ ಈ ಒಂದು ಹರ್ಬಲ್ ಪ್ರಾಡಕ್ಟ್ ಬೇಕು ಅನ್ನೋದಾದರೆ ನೀವು ಸ್ಕ್ರೀನ್ ಮೇಲೆ ಕಾಣುವಂಥ ನಂಬರ್ಗೆ ನೀವು ನಮಗೆ ಕಾಲ್ ಮಾಡ್ಬೋದು ಅಥವಾ ವಾಟ್ಸಪ್ ಮಾಡಿ ಕೂಡ ಮಾತಾಡ್ಬೋದು. ಈ ಒಂದು ಹರ್ಬಲ್ ಹೇರ್ ಡೈ ಅಷ್ಟೇ ಅಲ್ಲದೆ ನಮ್ಮ ಹತ್ರ ಫೇಸ್ ಪ್ಯಾಕ್ ಪೌಡ್ರ್ ಆಗ್ಬೋದು, ಫೇಸ್ ಗ್ಲೋಯಿಂಗ್ ಆಯಿಲ್ ಆಗ್ಬೋದು, ಹಾಗೆ ಬಾತಿಂಗ್ ಪೌಡ್ರ್ ಆಗ್ಬೋದು, ಹಾಗೆ ಹೇರ್ ಗ್ರೋತ್ ಆಯಿಲ್ ಆಗ್ಬೋದು. ಇಷ್ಟು ಒಂದು ಪ್ರಾಡಕ್ಟ್ಗಳು ನಮ್ಮ ಹತ್ರ ಸಿಗುತ್ತೆ. ಅದಲ್ಲದೆ ಶಾಂಪೂ ಹಾಗೆ ಸೋಪ್ಗಳನ್ನು ಕೂಡ ಮಾಡುವಂಥ ಪ್ರಯತ್ನ ನಡೀತಾ ಇದೆ. ಅದು ಆದಮೇಲೆ ಅದನ್ನು ಕೂಡ ನೀವು ತಗೋಬೋದು. ತುಂಬ ಜನ ಇಷ್ಟಪಟ್ಟು ಒಂದು ಹೇರ್ ಡೈನ ತಗೋತಾ ಇದ್ದೀರಾ. ಅದ್ರ ಬಗ್ಗೆ ನನಗೆ ಭಾಳ ಖುಷಿ. ಯುಗಾದಿ ಹಬ್ಬದ ಪ್ರಯುಕ್ತ ನಾವು ಒಂದು ಫೇಸ್ ಮಾಯಿಶ್ಚರೈಸರ್ನ ಫ್ರೀಯಾಗಿ ಕೊಟ್ಟಿದ್ವಿ. ಆವಾಗ ಎಲ್ಲರೂ ಉಪಯೋಗಿಸಿ ಒಳ್ಳೆ ಒಪಿನಿಯನನ್ನೇ ತಿಳಿಸಿದ್ದೀರಾ. ಆಯಿಲಿ ಸ್ಕಿನ್ನು, ನಾರ್ಮಲ್ ಸ್ಕಿನ್ ಅವ್ರಿಗೆ ಅದು ತುಂಬ ಚೆನ್ನಾಗಿ ಆಗಿ ಬಂದಿದೆ. ಹಾಗೆ ಡ್ರೈ ಸ್ಕಿನ್ ಅವರು ತುಂಬ ಜನ ನನಗೆ ಫೋನ್ ಮಾಡಿ ಹೇಳ್ತಿದ್ದಾರೆ, ಡ್ರೈ ಸ್ಕಿನ್ಗೋಸ್ಕರನೇ ಏನಾದರೂ ಒಂದು ನಮಗೆ ಕ್ರೀಮನ್ನು ಮಾಡಿಕೊಡಿ ಅಂತ ತುಂಬ ಜನ ಕೇಳಿದ್ದಾರೆ. ಅವ್ರ ರಿಕ್ವೆಸ್ಟ್ ಮೇರೆಗೆ ನಾನು ಒಂದು ಹರ್ಬಲ್ ಕ್ರೀಮನ್ನು ಪ್ರಿಪೇರ್ ಮಾಡಿದ್ದೀನಿ. ಅದು ಬರೀ ಡ್ರೈ ಸ್ಕಿನ್ನವರು ಮಾತ್ರ. ಎಷ್ಟೇ ಸ್ಕಿನ್ನು ಡ್ರೈ ಇರಲಿ ಅವ್ರಿಗೆ ಸ್ಕಿನ್ನು ತೇವಾಂಶಭರಿತವಾಗಿರುತ್ತೆ, ತುಂಬ ಚೆನ್ನಾಗಿ ಗ್ಲೋಯಿಂಗ್ ಆಗುತ್ತೆ. ಎಷ್ಟೇ ಒಂದು ಒಣ ಚರ್ಮ ಇದ್ರೂ ತುಂಬ ಸತ್ವಪೂರ್ಣವಾಗುವಂಥ ಒಂದು ಚರ್ಮ ಆಗುತ್ತೆ. ನಿಮಗೆ ಆ ಒಂದು ಕ್ರೀಮನ್ನು ಉಪಯೋಗಿಸೋದ್ರಿಂದ. ಆ ಕ್ರೀಮನ್ನು ಕೂಡ ನಾನು ಅದನ್ನು ನಿಮಗೆ ಲಾಂಚ್ ಮಾಡಿ ಹೇಳ್ತೀನಿ, ಡೀಟೇಲ್ಸು ನಿಮಗೆ ನಾನು ಹೇಳ್ತೀನಿ. ಹಾಗೆಯೇ ಇವಾಗ ಹರ್ಬಲ್ ಹೇರ್ ಡೈ ಬಗ್ಗೆ ಹಾಗೆ ಕೇಮಿಕಲ್ ಹೇರ್ ಡೈ ಬಗ್ಗೆ ನೀವೇ ಯೋಚನೆ ಮಾಡಿ. ಹರ್ಬಲ್ ಹೇರ್ ಡೈ ಬೇಕಾ, ಕೇಮಿಕಲ್ ಹೇರ್ ಡೈ ಬೇಕಾ, ನೀವೇ ಯೋಚನೆ ಮಾಡಿ ತಗೊಳ್ಳಿ. ನಾನು ಹರ್ಬಲ್ ಹೇರ್ ಡೈಗೆ ಏನೇನು ಹಾಕ್ತೀನಿ ಅನ್ನೋದನ್ನು ಕೂಡ ಆಲ್ರೆಡಿ ನಾನು ತಿಳಿಸಿದ್ದೀನಿ. ಇವಾಗ ಯಾವುದು ನಿಮ್ಮ ಚಾಯ್ಸ್ ಅನ್ನೋದು ನಿಮಗೆ ಬಿಟ್ಟಿದ್ದು. ಹಾಗೆ ಮತ್ತೊಂದು ಹೊಸ ವಿಡಿಯೋ ಜೊತೆ ತಮ್ಮೆಲ್ಲರನ್ನ ಭೇಟಿ ಆಗ್ತೀನಿ. ಅಲ್ಲಿವರೆಗೆ ಎಲ್ಲರಿಗೂ ಧನ್ಯವಾದಗಳು.